Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಮಂಗಳವಾರ, ಎಷ್ಟು ಅಂತಂದರೆ ಟೈಮು 1:45 ಆಗಿದೆ. ಅವಾಗಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಂಗಳವಾರ 1:45ರಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋಂಥದ್ದು. ನನ್ನ ಮಗಳು ಮುಖ ನೋಡಿ ಎಷ್ಟು ಸೊರಗಿದೆ ಅಂತ. ಕಾರಣ ಏನಂತ ಗೊತ್ತಾ? ಏನಂತ ಗೆಸ್ ಮಾಡಿದ್ದೀರಾ ನೋಡಿ. ಸ್ವಲ್ಪ ಇಷ್ಟೊತ್ತಾದರೂ ಅವಳು ಊಟ ಮಾಡಿಲ್ಲ, ನಾನು ಕೂಡ ಊಟ ಮಾಡಿಲ್ಲ. ಈ ಕಾರಣಾಂತರಗಳಿಂದ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ನಾನು ಅಡುಗೆನೂ ಮಾಡಲೇ ಇಲ್ಲ. ಇವಾಗ ಜಸ್ಟ್ ನೋಡಿ ಅಲ್ಲಿ ಲೋಟ ಇದೆ ಅಲ್ವಾ, ಅಲ್ಲಿ ಒಂದು ಲೋಟ ಕಾಫಿ ಕುಡ್ದಿರೋಂಥದ್ದು. ಇಬ್ಬರು ಚಕ್ಲಿ ತೊಗೊಂಡು ಬಂದಿದ್ದೆ. ಅವಳು ತಿಂದ್ಬಿಟ್ಟು ಟೀ ಕುಡಿ ಕಾಫಿ ಕುಡಿ ಅಂತ ಕೊಟ್ಟರೆ ಅವಳು ಅದನ್ನು ತಿಂದಿಲ್ಲ. ಅವಳಿಗೆ ಬಾಯಿ ಬೇರೆ ಹುಣ್ಣಾಗ್ಬಿಟ್ಟಿದೆ, ಹಂಗಾಗಿ ಅವಳು ಸುಮ್ಮನೆ ಕೂತ್ಕೊಂಡ್ಬಿಟ್ಲು, ಚಕ್ಲಿ ತಿನ್ನಲಿಲ್ಲ. ಇವಾಗ ನಾನು ವೆಜಿಟೇಬಲ್ಸ್ ಎಲ್ಲ ತೆಗ್ದಿಟ್ಟಿದ್ದೀನಿ, ತರಕಾರಿನ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು. ಅವಳಿಗೆ ಇನ್ನೊಂದು ಪಲಾವ್ ಮಾಡಿದರೆ ನನ್ನ ಮಗಳಿಗೆ ಸ್ವಲ್ಪ ಏನು ಅಂತಂದರೆ ಮೊಸರು ಬಜ್ಜಿ ಮಾಡಿದರೆ ಅದು ತುಂಬ ಇಷ್ಟ ಆಗುತ್ತೆ. ಹಂಗಾಗಿ ಮೊಸರು ತೊಗೊಂಬರೋಣ ಅಂತ ಹೊರಟೆ. ಅಲ್ಲಿ ಸ್ವಲ್ಪ ಆಂಟಿ ಏನೋ ಕೆಲಸ ಮಾಡಿಸ್ತಾಯಿದ್ರು, ಅಲ್ಲಿ ಓಡಾಡೋಕ್ಕೆ ಜಾಗ ಇಲ್ಲ ಮನೆ ಓನರ್ ಆಂಟಿ, ಹಂಗಾಗಿ ನಾನು ಹೋಗಲಿಲ್ಲ, ವಾಪಸ್ ಬಂದೆ. ಅಲ್ಲಿವರೆಗೂ ಸ್ವಲ್ಪ ಹೊತ್ತು ಕುತ್ಕೊಂಡು ಒಂದು 5 ನಿಮಿಷ ಈಗ ಹೋಗ್ತೀನಿ ಫ್ರೆಂಡ್ಸ್. ಈಗ ಹೋಗ್ಬಿಟ್ಟು ತೊಗೊಂಡು ಬಂದು ಮೊಸರು ಬಜ್ಜಿ ರೆಡಿ ಮಾಡಿ ಬೇಗ ಬೇಗ ಪಲಾವ್ ಮಾಡಿ ಕೊಡಬೇಕು. ನನ್ನ ಮಗಳು ಪಾಪ ಸೊರ್ಗೋಗ್ಬಿಟ್ಟಿದ್ದಾಳೆ ನೋಡಿ, ಯಾವ ಥರ ಇದ್ದಾಳೆ, ಕಪ್ಪಗಿದ್ದಾಳೆ. ಅವಳು ಊಟ ಮಾಡಿಲ್ಲ ಇವತ್ತಿಗೆ, 1:45 ಇಬ್ಬರು ಊಟ ಮಾಡಿಲ್ಲ. ನಮ್ಮ ನೋಡಿದರೆ ಜನಗಳು ಕೆಲವರು ಹೇಳ್ತಾರೆ, ಹೊಟ್ಟೆ ಕಿಚ್ಚಿನ ಜನ ಇದ್ದಾರಲ್ಲ, ಇದ್ರೂ ಕೂಡ ತಂದಾಕೋಕ್ಕಾಗಲ್ಲ, ಸಾಕೋಕ್ಕಾಗಲ್ಲ, ಬಿಟ್ಬಿಟ್ಟು ಇಂಥ ಮಾಡ್ಕೊಂಡಿರುವಂತಂದರೆ ಕೆಲಸ ಇಲ್ಲದೆ ಕಾರ್ಯ ಇಲ್ಲದೆ ಉದ್ಯೋಗ ಇಲ್ಲದೆ ಇಂಥ ಮಾಡ್ಕೊಂಡಿರ್ತಾರೆ. ಅಂಥವ್ರಿಗೆ ಇನ್ನೇನಿಲ್ಲ, ನಮ್ಮ ಕಷ್ಟಗಳು ನೋಡಿ ನಾವು ಸುಖವಾಗಿದ್ದೀವಿ ಅನ್ನೋ ಥರ ಕಾಟ ಕೊಡ್ತಾರೆ. ಭಗವಂತನ ನೀನು ಎಂದ ನನಗೆ ತೋರಿಸೋಣ ಅಂತ ನಾನು ಕಾದ್ಬಿಟ್ಟಿದ್ದೀನಿ ಅಂತ ಜನಗೆ ನಾವು ನನ್ನ ಒಂದು ರಿಲೇಷನ್ಶಿಪ್ಪಲ್ಲಿ ಹೇಳ್ತಾ ಇರೋದು ಫ್ರೆಂಡ್ಸ್, ಬೇರೆನೆಲ್ಲ ಹೇಳ್ತಾ ಇರೋದು, ಬೇಜಾರಾಗಬೇಡಿ ನೀವು. ಅವರು ನನಗೆ ಏನು ಕಾಟ ಕೊಡ್ತಾಯಿದ್ದಾರೆ, ನನಗೂ ನನ್ನ ಮಗಳು ಬಲು ಹಿಂಸೆ ಬಲು ಕಾಟ ಕೊಡ್ತಾರಲ್ಲ, ಆಗ ಅವ್ರಿಗೆ ಹೇಳ್ತಾ ಇರೋದು. ನಾನು ವೀಡಿಯೋದಲ್ಲಿ ಏನೇ ಒಂದು ನನ್ನ ಒಂದು ಪರ್ಸ್ನಲ್ ವಿಷಯನ ನಾನು ನನ್ನ ಒಂದು ಫ್ಯಾಮಿಲಿ, ಯೂಟ್ಯೂಬ್ ಫ್ಯಾಮಿಲಿ ಜೊತೆ ನಾನೇನು ಹೇಳ್ಕೊತೀನಿ, ನಾನು ನನ್ನ ಕಷ್ಟ ಹಿಂಗಿದೆ, ನಾನು ಹಾಗೆ, ನಾನು ಏನು ನನ್ನ ಲೈಫಲ್ಲಿ ನಡೀತಾ ಇದೆ ನೋಡಿ, ಅದನ್ನು ಶೇರ್ ಮಾಡ್ಕೊತೀನಿ, ಕಷ್ಟನೋ ಸುಖನೋ. ಅದನ್ನು ಬಂದುಬಿಟ್ಟು ಕದ್ದು ಕ್ಯಾಚ್ ಮಾಡಿಬಿಡೋದು, ಅದರಂತಲೇ ನಡ್ಕೊಳ್ಳೋದು ಮಾಡ್ತಾಯಿದ್ದಾರೆ. ಅವರಂತೂ ಲೈಫಲ್ಲಿ ಉದ್ಧಾರ ಆಗಲ್ಲ. ನನ್ನ ಪ್ರಾಣ ಹೋದ್ರೂ ಕೂಡ ಅವ್ನು ತಿರುಗೂ ನಾನು ನೋಡಲ್ಲ ಅಂತ ಗೊತ್ತು. ಅವ್ನ ಪ್ರಾಣ ತೆಗೆಯೋಕ್ಕೂ ನಿಂತ್ಕೊಂಡಿದ್ದಾರೆ ಅಂದರೆ ಅಂಥ ಮನೆಯಾಳ ನನ್ನ ಮಕ್ಕಳು ಒಂದಲ್ಲ ಒಂದಿನ ಬೈಲಿಗೆ ಬರ್ತಾರೆ. ಅವ್ರು ಬಂದಿದ್ದಾರೆ, ಬಂದು ಇಂಥ ಆಟ ಆಡ್ತಾ ಇದ್ದಾರೆ. ಅವ್ರ ಸುದ್ದಿ ಬೇಡ ಇವಾಗ ನನಗೆ. ನನ್ನ ಮಗಳಿಗೆ ಈಗ ಅಡುಗೆ ಮಾಡೋಕೆ ಹೋಗಬೇಕು ಫ್ರೆಂಡ್ಸ್. ಈಗ ಪಲಾವ್ ಮಾಡಿಬಿಟ್ಟು ನನ್ನ ಮಗಳಿಗೆ ಪಲಾವ್ ಮಾಡಿಕೊಡ್ತೀನಿ. ಹೋಗಿ ಫಸ್ಟು ಮೊಸರು ಬಜ್ಜಿ ತಗೊಂಡು ಬರಬೇಕು, ಸಾರಿ ಮೊಸರು ತೊಗೊಂಬರ್ಬೇಕು. ನೋಡಿ ನನಗೆ ಮಾತು ಕೂಡ ಪ್ರೊನೌನ್ಸಿಯೇಷನ್ ಕೂಡ ನನಗೆ ಮಾತಾಡೋಕ್ಕಾಗ್ತಿಲ್ಲ. ಆ ಥರ ಒಂದು ಆಯಾಸ ಸುಸ್ತಲ್ಲಿ ನಾನು ಏನು ಮಾತಾಡ್ತೀನಿ ಅಂತ ಗೊತ್ತಾಗ್ತಾ ಇಲ್ಲ, ಹಂಗಾಗಿದೆ. ಯಾಕಂತಂದರೆ ಹೊಟ್ಟೆಗೆ ಊಟ ಇಲ್ಲ ಇಬ್ಬರಿಗೂ. ಒಂದು ಈಗ ಇನ್ನೊಂದು ಕಾಲು ಗಂಟೆ 2 ಗಂಟೆ ಆಗುತ್ತೆ ಊಟ ಮಾಡಿಲ್ಲ. ನಾನು ನೆಮ್ಮದಿಗಿದ್ದೀನಿ ಅಂತ ಹೇಳ್ತಾರೆ ಜನ, ಯಾ ನೆಮ್ಮದಿ ಇಲ್ಲ, ನಮ್ಮ ಕಷ್ಟ ನಮ್ಗೆ ಇದ್ದೇ ಇರುತ್ತೆ. ಹಂಗಂತ ನಮ್ಮ ಮನೆಗೆ ಅಡುಗೆ ಮಾಡೋದಕ್ಕಿಲ್ಲ ಊಟ ಆ ಥರ ಅಲ್ಲ. ನಾನು ನನ್ನ ಒಂದು ಸಮಸ್ಯೆ ಅಂದರೆ ಏನೋ ಒಂದು ಸ್ವಲ್ಪ ಬ್ಯುಸಿ ಇದ್ದೆ ನಾನು, ಹಂಗಾಗಿ ಮಾಡೋಕ್ಕಾಗಿಲ್ಲ ಅಡುಗೆ ಅಷ್ಟೇ. ಬೆಳಗ್ಗೆ ಒಂದು ಲೋಟ ಟೀ ಕುಡಿದಿದ್ದು, ಇವಾಗ ಒಂದು ಲೋಟ ಟೀ ಕುಡಿದು ಕಾಫಿ ಕುಡಿದಿರೋಂಥದ್ದು. ಈಗ ಹೋಗ್ಬಿಟ್ಟು ಮೊಸರು ತಗೊಂಬಂದು ಆ ಒಂದು ಇದರಿಂದ ನಾನು ಅಡುಗೆ ಮಾಡಿಲ್ಲ ಅಷ್ಟೇ, ಮಾಡೋಕ್ಕಾಗಿಲ್ಲ ಅಷ್ಟೇ. ಆ ಒಂದು ಇದರಿಂದ ಈಗ ಹೋಗಿ ಮೊಸರು ತೊಗೊಂಬಂದು ಮೊಸರು ಬಜ್ಜಿ ಮಾಡಿಟ್ಟು ಆಮೇಲೆ ಇವಳಿಗೆ ಪಲಾವ್ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಫಟಾಫಟ್ ಅಂತ ಆಗೋಗ್ಬಿಡುತ್ತೆ ಬೇಗ ಬೇಗನೆ, ಆಯಿತಾ? ಮತ್ತೆ ಸಿಗ್ತೀನಿ. ಓಕೆ, ಟೇಕ್ ಕೇರ್. ಮತ್ತೆ ಬರ್ತೀನಿ. ಹೋಗಿ ಅಂಗಡಿಗೆ ಹೋಗಿ ಒಂದು ಮೊಸರು ಪ್ಯಾಕೆಟ್ ತೊಗೊಂಡು ಬರ್ತೀನಿ, ನಿಮಗೂ ಕೂಡ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್ ಸುಸ್ತಾಗೋಯ್ತು. ಇನ್ನೂ 2 ಗಂಟೆ 1:45 ಅಂತ ಫೋನ್ ಮಾಡಿದ್ದೆ ಅಲ್ವಾ ನಾನು ನಿಮಗೆ. 1:45 ಆಗಿದೆ, ಇನ್ನೂ ಅಡುಗೆ ಆಗಿಲ್ಲ ಅಂತ ನಿಮಗೆ ರಿಯಾಲಿಟಿ ತೋರಿಸ್ತೀನಿ ರೀ ಫ್ರೆಂಡ್ಸ್. ಇವತ್ತು ನಾನು ಯಾವ ದೇವ್ರಿಗೂ ಉಪವಾಸ ಇಲ್ಲ ನೋಡಿ. 2:16 ಆಗಿದೆ ಟೈಮು, ಗೊತ್ತಾಗುತ್ತೆ ಕರೆಕ್ಟಾಗೆ. 2:16 ಆಗಿದೆ. ಯಾಕೆ ಇಷ್ಟು ಟೈಮ್ ಕಳೀತು ಅಂದರೆ, ನಾನು ಪುದೀನ ಸೊಪ್ಪಿಗೆ ಅಲ್ಲದೆ ಪಲಾವ್ ಮಾಡೋದಕ್ಕೋಸ್ಕರ ಪುದೀನ ಸೊಪ್ಪು ಇರಲಿಲ್ಲ. ಎಲ್ಲ ತರಕಾರಿ ವೆಜಿಟೇಬಲ್ಸ್ ಎಲ್ಲ ಇದೆ, ಬಟ್ ನೋಡಿ ಇಲ್ಲಿ ಪುದೀನ ಸೊಪ್ಪು ಒಂದು ಇರಲಿಲ್ಲ, ಮನೇಲಿ ಖಾಲಿಯಾಗಿತ್ತು. ಪುದೀನ ಸೊಪ್ಪು ಒಂದಿಲ್ಲ, ಕೊತ್ತಂಬರಿ ಇತ್ತು ಫ್ರೆಂಡ್ಸ್, ಕೊತ್ತಂಬರಿ ಏನೋ ಇತ್ತು. ಪುದೀನ ಸೊಪ್ಪಿಗೋಸ್ಕರ ಸೌತೆಕಾಯಿ ಇಲ್ದಿದ್ರು ಪರವಾಗಿಲ್ಲ ಅಂತ ಸುಮ್ಮನೆ ಆಗಿದ್ದೆ. ಪುದೀನ ಸೊಪ್ಪೊಂದು ಬೇಕಿತ್ತು, ಗ್ರೀನಿಶ್ ಆಗಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಪಲಾವ್. ಸಾರಿ ಫ್ರೆಂಡ್ಸ್, ನನ್ನ ಮಗಳಿಗೆ ಇಷ್ಟ ಆಗೋ ಥರ ಮಾಡಬೇಕಲ್ಲ, ಲೇಟ್ ಆಯಿತು. ಆದರೂ ಕೂಡ ಹೆಂಗೆ ಹೆಂಗೆ ಬೇಕಂಗೆ ಮಾಡ್ಕೊಡೋದು ಬೇಡ, ಪಾಪ ಭಾಳ ಹೊತ್ತು ಹೊಟ್ಟೆ ಹಶು ಕಾಯಿಸಿದ್ದೀನಿ ಅಂತೇಳಿ ನಾನು ಪುದೀನ ಒಂದು ಬೇಕಾಯಿತು, ಹಂಗೆ ಆಂದವೆ ಕೊತ್ತಂಬರಿನೂ ತಗೊಂಡು ಬಂದೆ, ಹಾಗೆ ಸೌತೆಕಾಯಿನೂ ಕೂಡ ತಗೊಂಬಂದೆ ಫ್ರೆಂಡ್ಸ್. ಮೊಸರು ಬಜ್ಜಿಗೆ ನನ್ನ ಮಗಳಿಗೆ ಒಂದಷ್ಟು ವೆಯ್ಟ್ ಮಾಡಿದೆ, ಹೋಗಿ ಮೊಸರು ತಗೊಂಡು ಬಾ ಅಂತ. ಅವಳು ತರಲಿಲ್ಲ, ನಾನೇ ಹೋಗ್ಬಿಟ್ಟು ಮೊಸರು ಅವಳೇ ತಗೊಂಬಂದು ಫ್ರೆಂಡ್ಸ್, ಸಾರಿ, ಮೊಸರು ಅವಳೇ ತಗೊಂಬಂದು ನಾನು ಹೋಗ್ತೀನಿ ಅಂತ ಕೂತ್ಕೊಂಡೆ, ಅಲ್ಲೇನೋ ಕೆಲಸ ಮಾಡ್ತಿದ್ರು ಅಂತ ಲೇಟ್ ಆಯಿತು. ಆಮೇಲೆ ನಾನು ಸ್ವಲ್ಪ ಬಿಟ್ಟೋಗೋಣ ಅಂತಂದರೆ ನಂಗೆ ಆಗ್ತಾಯಿಲ್ಲ ಅಂದೆ, ಅವಳೆ ಹೋಗಿ ತಂದು ಕೊಟ್ಲು ಮೊಸರು. ಅದಾದಮೇಲೆ ಪುದೀನ ಆಂಟಿ ಮನೆಗೆ ಹೋಗಿ ಪುದೀನ ಎಸ್ಕೊಂಬಂದೆ, ಅವ್ರ ಮನೆ ಪುದೀನ ಇಲ್ಲ ಅಂದರು. ಪುದೀನ ಇಲ್ಲ ಅಂದರೆ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ಸಾಸಿವೆ ಇಲ್ದಿದ್ರು ಮಾಡ್ತೀನಿ, ಬಟ್ ಪಲಾವ್ಗೆ ಪುದೀನ ಕೊತ್ತಂಬರಿ ಹಸ್ರುಗಾಯಿ ಇದೆಲ್ಲ ಇಲ್ಲದೆ ಚೆನ್ನಾಗಿರೋದಿಲ್ಲ ಅಲ್ವಾ. ಪುದೀನ ತರಕ್ಕೆ ಹೋಗಿ ಕೊತ್ತಂಬರಿ ತಗೊಂಡು ಹಂಗೆ ಸೌತೆಕಾಯಿನೂ ತಗೊಂಡು ಬಂದೆ ಫ್ರೆಂಡ್ಸ್. ಬನ್ನಿ ನೋಡಿ, ಇವಾಗ ಎಲ್ಲ ತರಕಾರಿ ಇದೆ, ಬೇಗ ಬೇಗ ಫಟಾಫಟ್ ಅಂತ ಮಾಡಿಬಿಡ್ತೀನಿ. ನನ್ನ ಮಗಳು ಭಾಳ ಹೊಟ್ಟೆ ಹಸ್ಕೊಂಡಿದ್ದಾಳೆ, ಅಳ್ತಾಳೆ ಅವಳು, ಅಳಲ್ಲ, ಸಣ್ಣ ಹುಡುಗಿ ಅಲ್ಲ ಪಾಪ, ದೊಡ್ಡವಳಾಗಿರಲ್ಲ ಅವಳೆಲ್ಲ. ನೋಡಿ ಎಲ್ಲ ಇದೆ, ಇವಾಗ ಹಾಕ್ಬಿಟ್ಟು ಇದೆಲ್ಲ ಹೆಚ್ಚಿಬಿಟ್ಟು ನನ್ನ ಮಗಳು ತಂದು ಕೊಟ್ಟಿರೋಂಥ ಮೊಸರು ಇದು, ಇದೆಲ್ಲ ಹಾಕ್ಬಿಟ್ಟು ಬೇಗ ಬೇಗ ಮಾಡಿಬಿಡ್ತೀನಿ, ಫಟ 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 ಮಾಡಿಬಿಡ್ತೀನಿ ಆಯಿತಾ, ಓಕೆನಾ? ಬೇಗ ಬೇಗ ಮಾಡ್ತೀನಿ ಆಯಿತಾ. ನೋಡಿ ಫ್ರೆಂಡ್ಸ್, ನಾವು 3 ಗಂಟೆ 4 ಗಂಟೆ ಆಗುತ್ತೆ ಒಂದು ಟೈಮ್ ಊಟ ಮಾಡೋದಕ್ಕೆ. ಮನೆಗಿಲ್ಲ ಅಂತಲ್ಲ, ಬಟ್ ಅದೇ ಕಾರಣಾಂತರಗಳಿಂದ ಕೆಲಸ ಅದು ಇದು ಅಂತ ಹಿಂಗೆ ಓಡಾಟದಿಂದ ಇವತ್ತು ಮಾತ್ರ ಇಷ್ಟು ಲೇಟ್ ಆಗಿರೋದು. ಪೂಜೆ ದಿನ ಇಷ್ಟು ಎವ್ರಿ ಟೈಮ್ ಆಗಿರುತ್ತೆ, ಪೂಜೆ ದಿನ 1 ಗಂಟೆ ಆಗಿರುತ್ತೆ ಮಾಮೂಲಿ, 12:30 1 ಗಂಟೆ ಆಗಿರುತ್ತೆ. ಇವತ್ತು ಮಾತ್ರ ಯಾವ ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ, ಮಂಗಳವಾರ ಯಾವ ವಾರ ಮಾಡಲ್ಲ ನಾನು. ಶುಕ್ರವಾರ ಶನಿವಾರ ಬಿಟ್ಟರೆ ಇನ್ನೂ ತೇಗ್ತಾ ಇದ್ದೀನಿ, ಜೀವ ಡಕ್ಕ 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 ಅಂತ ಇದೆ. ಬೇಗ ಬೇಗ ಮಾಡಿಬಿಡ್ತೀನಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ, ಆಮೇಲೆ ಮಾತಾಡ್ತೀನಿ, ಓಕೆನಾ? ಹಿಡ್ಕೊ, ಇದು ರಿಯಾಲಿಟಿ.
ಮಮ್ಮಿ, ತಿಂಡಿ ಆಯ್ತಾ?
ತಿಂಡಿ ಮಾಡ್ತಾ ಇದ್ದೀನಿ, ಆಗ್ತಾ ಇದೆ, ಒಂದೆರಡು ತೊಳ್ಕೊಂಬಿಡ್ತೀನಿ ಪಾತ್ರೆಗಳು. ಇಲ್ಲಿ ಪಲಾವ್ ಮಾಡೋಣ ಅಂದರೆ ಫ್ರೆಂಡ್ಸ್ ಏನು ಗೊತ್ತಾ, ಪಲಾವ್ಗೆ ಊಟಿ ಬೀನ್ಸ್ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಿ ಮೊನ್ನೆ ತರಕಾರಿ ತರಕ್ಕೆ ಹೋಗಿದ್ನಲ್ಲ ಅವತ್ತು ಶುಕ್ರವಾರ, ಬೀನ್ಸ್ ಇದ್ವು, ವೈಟ್ ಬೀನ್ಸ್ ಥರ. ಆ ಬೀನ್ಸ್ ಬಿಟ್ಟು ನಾನು ಪಲಾವ್ ಅದು ಚೆನ್ನಾಗಿರಲ್ಲ ಫ್ರೆಂಡ್ಸ್, ಅದೇನೋ ಬಸ್ಸಾರು ಮಾಡೋದು ಚೆನ್ನಾಗಿರುತ್ತೆ ಅಷ್ಟೇ. ನಾನು ಆ ಬೀನ್ಸ್ ಕೊಡಿ, ಊಟಿ ಬೀನ್ಸ್ ಅಂದರೆ ಇಲ್ಲ, ಶಿರಾ ಬೀನ್ಸ್ ಇದೆ ತಗೊಂಡೋಗಿ ಅಂತ ಹೇಳ್ತಾರೆ.
ಇದು ನಮ್ಮೂರು ಶಿರಾನೇ ಅಲ್ವಾ ನಾವಿರೋಂಥದ್ದು?
ಅವ್ರ ಮನ್ಸಲ್ಲಿ ಏನಂದ್ರೆ ನಮ್ಮ ಊರು ನಮ್ಮ ಹೆಮ್ಮೆ ಅಂತ, ಅದಕ್ಕೆ ಹಂಗೆ ಹೇಳಿದ್ದಾರೆ.
ಹಾಂ,
ನಮ್ಮೂರಲ್ಲಿ ಶಿರಾದಲ್ಲಿ ಇದ್ಬಿಟ್ಟು ನೀನು ಊಟಿ ಬೀನ್ಸ್ ಕೇಳಿದೆ, ನೀನು ಶಿರಾ ಬೀನ್ಸೇ ತಗೊಂಡೋಗು ಅಂತ ಹೇಳಿದ್ದಾರೆ.
ಅದು ಸರಿ. ನಾನೇನಾದರೂ ಊಟಿ ಬೀನ್ಸ್ ಅಂತ ಹೆಸರು ಇಟ್ಟಿದ್ದೀನ ಫ್ರೆಂಡ್ಸ್? ಇಲ್ಲ ಅಲ್ವಾ? ಅವ್ರು ಯಾರೋ ಬೇರೆ ಇಟ್ಟಿದ್ದು. ನಾನೊಂದಿನ ಕೇಳಿದೆ, ಇನ್ನೊಂಥರ ಬೀನ್ಸ್ ಬರುತ್ತಲ್ಲ ಅದು, ಅದ್ರ ಹೆಸ್ರೇನು, ಆ ಬೀನ್ಸ್ ಕೊಡಿ ಪಲಾವ್ ಮಾಡೋಕೆ ಚೆನ್ನಾಗಿರುತ್ತೆ ಅದಕ್ಕೆ. ಓ ಯಾವುದು ಊಟಿ ಬೀನ್ಸ್ ಅಂದರು. ಹಾಂ, ಅದೇ ಗ್ರೀನ್ ಕಲರ್ ಇರುತ್ತಲ್ಲ ಅದು ಅಂತಂದೆ. ಅದಿಲ್ಲ ಮೇಡಮ್ ಅವರೇ ಅಂತಂದರು. ಸರಿ ಬಿಡು ಅಂತೇಳಿ ನಾನು ನೆಕ್ಸ್ಟ್ ಯಾವಾಗ ಹೋದ್ರು ಊಟಿ ಬೀನ್ಸ್ ಅದ್ರ ಹೆಸರು ಅಂತ ಗೊತ್ತಾಯ್ತಲ್ವಾ, ಊಟಿ ಬೀನ್ಸ್ ಇದೆಯಾ ಊಟಿ ಬೀನ್ಸ್ ಇದೆಯಾ ಅಂತ ಕೇಳ್ತಾ ಇರ್ತೀನಿ. ಅದೇ ಥರ ಈ ಅಪ್ಪಂತಗೂ ಕೇಳಿದೆ, ತರಕಾರಿ ಅಪ್ಪಂತಾಗೆ, ಊಟಿ ಬೀನ್ಸ್ ಇಲ್ವಾ, ಈ ಬೀನ್ಸ್ ಬೇಡ ಬೇರೆ ಕೊಡಿ, ಇನ್ನೊಂದು ಗ್ರೀನ್ ಕಲರ್ ಇರುತ್ತೆ ಅಂದರೆ, ಇಲ್ಲ ಶಿರಾ ಬೀನ್ಸ್ ಇದೆ ತಗೊಂಡೋಗಿದ್ದು ಶಿರಾ ಬೀನ್ಸು ಅಂತ ಹೇಳ್ದೆ. ಹೆಂಗಿದಾರೆ ನೋಡು ಅವರು. ತರಕಾರಿ ಏನು ಮಾಡ್ತಾರೆ ಅಂತಂದು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್? ನಮ್ಗೇನು ಆಸೆ ಇಲ್ವಾ?
ಜೋಕ್ ಮಾಡ್ತಾರ, ಜೋಕ್
ಜೋಕು ಜೋಕು, ಬೇಗ ಬೇಗ ಸೇಲ್ ಆಗ್ಬೇಕಷ್ಟು.
ಅದಲ್ವಾ?
ಯಾರು ಸಿಕ್ತ ಕಾಲ್ ಮೇಲೆ
ಜಸ್ಟ್ ಮಿಸ್, ಕಾಲ್ ಮೇಲೆ ಬೀಳೋದು.
ತೋರ್ಸು ಚಾಕುನ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಗಡಿ ಬಿಡಿಲಿದ್ದೀವಿ ನಾವು. ಊಟ ಮಾಡಿದೆ ಸೊರಗಸ್ತಿ ಇವತ್ತು ಗಡಿ ಬಿಡಿ ನಂದು ನನ್ನ ಮಗಳದು. ಆ ನಮ್ಮ ಆಶು ಕಾಲ್ ಮೇಲೆ ಸರಿಯಾಗಿ ಬೀಳೋದು ಚಾಕು ಇವಾಗ ಸರಿಯಾಗಿ ಬೀಳ್ತಿತ್ತು. ಬಿತ್ತ ಮೈ ಗಾಡ್, ನಾನು ತೊಳೆದು ಹಿಂಗೆ ಹಾಕ್ದೆ ಫ್ರೆಂಡ್ಸ್.
ಬೀಳಲಿಲ್ಲ, ಜಸ್ಟ್ ಮಿಸ್ ಆಯಿತು.
ಅದು ಹೆಂಗ್ ಜಾರ್ ಬಿತ್ತು ಹೆಂಗೆ ಗೊತ್ತಾ, ಹಿಂಗೆ ಹಾಕಿದ್ದೀನಿ, ಇಲ್ಲಿಟ್ನೋ ಇಲ್ಲಿಟ್ನೋ ಇಲ್ಲ ಹಾಕ್ನೋ. ಫ್ರೆಂಡ್ಸ್ ಎಂಥ ಕೆಲಸ ಆಗ್ತಿತ್ತು ನೋಡಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ ನೋಡಿ ಇಲ್ಲಿ. ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಶುಂಠಿ ಹಾಕಿದ್ದೀನಿ ಆಯಿತಾ. ಇವಾಗ ಇದಕ್ಕೆ ಸ್ವಲ್ಪ ಒಂದು 3ರಿಂದ 4 ಲವಂಗ ಹಾಕ್ತಾಯಿದ್ದೀನಿ, ಮತ್ತು ಒಂದೆರಡು ಚಕ್ಕೆ ಪೀಸ್ ಹಾಕ್ತಾಯಿದ್ದೀನಿ ಆಯಿತಾ. ಮತ್ತು ಸ್ವಲ್ಪ ಸ್ವಲ್ಪ ಇಷ್ಟು ಕ್ವಾಂಟಿಟಿಯಲ್ಲಿ ಕಾಲು ಟೀ ಸ್ಪೂನಷ್ಟು ಹತ್ತತ್ರ ಟೀ ಸ್ಪೂನಲ್ಲಿ ನಾನು ಒಂದು ಸ್ಪೂನಲ್ಲಿ ನಾನು ಕಾಲು ಸ್ಪೂನು ಅಷ್ಟು ನಾನು ಸೋಂಪು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದ್ರ ಫ್ಲೇವರು. ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕೋಬೇಕು ಅಂತೇಳಿ ಈಗ ಮತ್ತೆ ಇದಕ್ಕೆ ಯಾವುದು ಏನು ಆ್ಯಡ್ ಮಾಡ್ತೀನಿ ಅಂದರೆ ನೋಡಿರಿ, ಇಲ್ಲಿ 5 ಇದ್ದಾವೆ, 5 ಬಾದಾಮಿ ಹಾಕ್ತಾಯಿದ್ದೀನಿ ಆಯಿತಾ. ತೊಳೆದ್ಬಿಟ್ಟು 5 ಬಾದಾಮಿ ಹಾಕ್ತಾಯಿದ್ದೀನಿ. ಮತ್ತು ಇದಿಷ್ಟು ಪುದೀನ ಮತ್ತು ಕೊತ್ತಂಬರಿ ಆಯಿತಾ. ಇಷ್ಟು ಪುದೀನ ಕೊತ್ತಂಬರಿ ಫ್ರೆಂಡ್ಸ್, ಇಷ್ಟೂ ನಾನು ಮಿಕ್ಸಿ ಮಾಡ್ತೀನಿ ಇವಾಗ ಆಯಿತಾ. ಮಿಕ್ಸಿ ಮಾಡಿ ಸಿಗ್ತೀನಿ ಫ್ರೆಂಡ್ಸ್. ಫೋನ್ ತಗೊಂಡು ಫ್ರೆಂಡ್ಸ್, ನಾನು ಮರ್ತಿದ್ದೆ ಆಯಿತಾ, ಮರ್ತ್ಬಿಟ್ಟಿದ್ದೆ. ಈಗ 4 ಹಸ್ರುಗಾಯಿ ಹಾಕ್ತಾಯಿದ್ದೀನಿ, ಮುರಿದ್ಬಿಟ್ಟು ಹಸ್ರುಗಾಯಿ ಹಾಕ್ತಾಯಿದ್ದೀನಿ. ಈ ಥರ ಒಂದೇ ಕೈಯಲ್ಲಿ ಮುರಿದು ಹಸ್ರುಗಾಯಿ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕು.
ಈ ಕಡೆ ಮೊಸರು ಬಜ್ಜಿ ಮಾಡೋದಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿ ತೊಗೊಂಬಂದಿದ್ನಲ್ವ, ಅದನ್ನು ಸಣ್ಣದಾಗಿ ಸ್ಲೈಸ್ ಮಾಡಿ ಹೆಚ್ಕೊಂಡು, ಮತ್ತು ಈರುಳ್ಳಿನೂ ಕೂಡ ಸಣ್ಣದಾಗಿ ಸ್ಲೈಸ್ ಮಾಡಿ ಹೆಚ್ಕೊಂಡಿದ್ದೀನಿ. ಉದ್ದುದಕ್ಕೂ ಕೂಡ ಹೆಚ್ಚಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಮೊಸರು ಪ್ಯಾಕೆಟ್ ಓಪನ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಮೊಸರು ತೊಗೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಮತ್ತು ಸೌತೆಕಾಯಿನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ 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 ಉಪ್ಪನ್ನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಮುಂಚೆನೇ ನಾವು ತಿಂಡಿ ತಿಂತೀವಿ ಈಗ ಅನ್ನೋದಕ್ಕಿಂತ ಮುಂಚೆನೇ ನಾವು ಮಿಕ್ಸ್ ಮಾಡಿ ಎತ್ತಿಟ್ಟರೆ ಅದು ಮ್ಯಾರಿನೇಟ್ ಆಗಿ ಚೆನ್ನಾಗಿ ಸೌತೆಕಾಯಿಗೂ ಮತ್ತು ಈರುಳ್ಳಿಗೂ ಮಿಕ್ಸಾಗಿ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಆವಾಗ ನಮಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈಗ ತಕ್ಷಣಕ್ಕೆ ಜಸ್ಟ್ ಮಾಡ್ಕೊತೀವಿ ಅಂದರೆ ಅಷ್ಟೊಂದು ಅದು ಹೊಂದ್ಕೊಂಡಿರಲ್ಲ, ನೀರು ಒಂದು ಕಡೆಗೆ, ಈರುಳ್ಳಿ ಒಂದು ಕಡೆಗೆ, ಮತ್ತು ಸೌತೆಕಾಯಿ ಒಂದು ಕಡೆಗೆ ಆ ಥರ ಇರೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಅಷ್ಟೊಂದು ಅದು ಚೆನ್ನಾಗಿರೋದಿಲ್ಲ. ಮುಂಚೆನೇ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಅದನ್ನು ನಾನು ರೆಡಿ ಮಾಡಿ ಇಟ್ಕೊಂಡು ಆದ ನಂತರ ನಾನು ತರಕಾರಿನ ಹೆಚ್ಕೊತಾ ಇದ್ದೀನಿ. ಸ್ಟವ್ ಹಚ್ಚಿ ನಾನು ಕುಕ್ಕರ್ ಇಟ್ಟು ಅದಕ್ಕೆ ಆಯಿಲ್ ಹಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ. ನಾನು ಅಕ್ಕಿನೂ ಕೂಡ ನಾನು ತೊಳೆದು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಂದು ಲೋಟ ತೊಗೊಂಡು ಸ್ವಲ್ಪ ಮತ್ತು ಅದ್ರ ಮೇಲೆ ಒಂದು ಕಾಲು ಲೋಟ ಮೇಲೆ ಜಾಸ್ತಿನೇ ಇತ್ತು, ಅರ್ಧ ಲೋಟ ಅಂತೂ ಇರಲಿಲ್ಲ, ಒಂದು ಕಾಲು ಲೋಟ ಅಷ್ಟಿತ್ತು. ಅದನ್ನು ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಆಯಿಲ್ ಹಾಕಿದ್ನಲ್ವ ಕುಕ್ಕರ್ಗೆ, ಅದಕ್ಕೆ ನಾನು ಚಕ್ಕೆ ಲವಂಗ ಹಾಕ್ಬಿಟ್ಟು ಮತ್ತು ಅವರೆಕಾಳು ತೊಗೊಂಬಂದಿದ್ದಲ್ವ, ಅವರೆಕಾಳನ್ನ ಹಾಕಿ ಮತ್ತು ಕರಿಬೇವು ಹಾಕಿ ಅದನ್ನ ಎಣ್ಣೆಯಲ್ಲಿ ಬಾಡಿಸ್ಕೊತೀನಿ. ಸ್ವಲ್ಪ ಒಂದು 5-6 ಸೆಕೆಂಡ್ ಎಣ್ಣೆಯಲ್ಲಿ ಬಾಡಿಸ್ಕೊಂಡ ನಂತರ ನಾನು ಏನು ಹೆಚ್ಚಿಟ್ಕೊಂಡಿದ್ದಲ್ವ ವೆಜಿಟೇಬಲ್ಸ್ ಎಲ್ಲ, ಪಲಾವ್ಗೆ ಬೇಕಾದಂಥ ತರಕಾರಿ ಮತ್ತು ಆಲೂಗೆಡ್ಡೆ, ಬೀಟ್ರೋಟು ಮತ್ತು ಕ್ಯಾರೆಟು ಮತ್ತು ಬೀನ್ಸ್ ಇದನ್ನೆಲ್ಲ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದಲ್ವ, ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು 5 ನಿಮಿಷದಿಂದ 6 ನಿಮಿಷದವರೆಗೂ ನಾನು ಚೆನ್ನಾಗಿ ಇದನ್ನು ಬೇಯಿಸ್ಕೊತೀನಿ. ಅದು ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ನಾನು ಉಪ್ಪು ಹಾಕಿರಲಿಲ್ಲ. ಅದಾದ ನಂತರ ಸ್ವಲ್ಪ ಅದು ಬೆಂದಾದಮೇಲೆ ನಾನು ಉಪ್ಪು ಹಾಕಿರೋ ಅಂಥದ್ದು. ಅದು ಚೆನ್ನಾಗಿ ಹಿಡಿಯುತ್ತೆ. ಆಗ ಮಾಡಿದ್ರೂ ಕೂಡ ತಕ್ಷಣಕ್ಕೆ ಹಾಕೋದಕ್ಕಿಂತ ಸ್ವಲ್ಪ ಅರೆ ಬರೆ ಬೆಂದ ಮೇಲೂ ಕೂಡ ನಾವು ಉಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿ ಹಿಡಿಯುತ್ತೆ ಉಪ್ಪು. ಆಮೇಲೆ ನಾನು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಏನಿತ್ತಲ್ವ ಅದನ್ನು ಕೂಡ ಅದು ಒಂದು 5 ನಿಮಿಷ ಆದಮೇಲೆ ಅದನ್ನು ಉಪ್ಪಾಕಿ ಬೇಯಿಸ್ಕೊಂಡಿದ್ದ 5 ನಿಮಿಷ ಆದ ನಂತರ ನಾನು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನೂ ಕೂಡ ಆ್ಯಡ್ ಮಾಡಿ ಅದನ್ನು ಕೂಡ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಒಂದು 3 ಮಿನಿಟ್ಸ್ ನಾನು ಅದನ್ನು ಮಿಕ್ಸ್ ಮಾಡ್ಕೊಂಡು ಬೇಯೋದಕ್ಕೆ ಬಿಡ್ತೀನಿ. ಅದನ್ನು ಅದು ಚೆನ್ನಾಗಿ ಬೆಂದ್ಕೊಳ್ಳಿ. ಅದಾದಮೇಲೆ ನಾನು ಅಕ್ಕಿನ ಏನೋ ತೊಳೆದು ಇಟ್ಟಿದ್ದೆ ನೋಡಿ, ಮುಂಚೆ ನಾನು ಒಗ್ಗರಣೆ ಹಾಕೋದಕ್ಕಿಂತ ಮುಂಚೆನೇ ತೊಳೆದಿಟ್ಟಿದ್ದೆ ಅಲ್ವಾ, ಅದನ್ನು ನಾನು ಇವಾಗ ಆ್ಯಡ್ ಮಾಡ್ತಾ ಇರೋಂಥದ್ದು. ಇವಾಗ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅದು ಚೆನ್ನಾಗಿ ಮಿಕ್ಸ್ ಮಾಡೋವರೆಗೂ ನಮಗೆ ಒಂದು 2 ಮಿನಿಟ್ಸ್ ಆಗೋಗುತ್ತೆ. ಅಷ್ಟೊತ್ತಿಗೆ ಅದು ಚೆನ್ನಾಗಿ ಮಿಕ್ಸಾಗಿ ಬಾಯ್ಲು ಕೂಡ ಆಗೋಗಿರುತ್ತೆ ನೋಡಿ. ಆ ಮಸಾಲೆ ಎಲ್ಲನೂ ಕೂಡ ಅಕ್ಕಿ ಒಳಗೆ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಒಂಥರ ಮಸಾಲೆ, ಉಪ್ಪು, ತರಕಾರಿ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರೋ ಥರ. ಆಮೇಲೆ ನೀರು ಹಾಕಿದ್ರೆ ತುಂಬ ಟೇಸ್ಟಿ ಅನಿಸುತ್ತೆ ನನಗೆ, ಚೆನ್ನಾಗೂ ಇರುತ್ತೆ ಫ್ಲೇವರು. ಮತ್ತು ಒಂದು ಹದ, ಒಂದು ಬೆಂದಿರೋವಂಥದ್ದು ಅಕ್ಕಿ ಎಲ್ಲ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅದೇ ಪ್ರೊಸೀಜರಲ್ಲಿ ಮಾಡೋದು. ಅದಾದ ನಂತರ ನಾನಿವಾಗ ಈ ಒಂದು ಇದೇ ಲೋಟದಲ್ಲಿ ನಾನು ಒಂದು ಕಾಲು ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೆ ಅಲ್ವಾ, ಅದೇ ಲೋಟದಲ್ಲಿ ನಾನು ಕರೆಕ್ಟಾಗಿ 2 ಲೋಟ ನೀರು ತೊಗೊಂಡು ಮತ್ತು ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ಅದೇ ಲೋಟ ಆ ನೀರೇನು 2 ಲೋಟ ತೊಗೊಂಡಿದ್ದೆ ಅಲ್ವಾ, ಆ ಅದೇ ನೀರಲ್ಲೇ ನಾನು ಎಷ್ಟು ಮಿಕ್ಸಿ ಜಾರ್ಗೆಲ್ಲ ಹಾಕ್ಬಿಟ್ಟು ನಾನು ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಯಾಕೆ ಅಂದರೆ ಆಶಾನ್ ತೆಗಿಸ್ಕೊಬಂದು
ಅದಾದಮೇಲೆ ಅಷ್ಟೇ ನೋಡಿ, ಅಷ್ಟೇ ನಾನು ಅದ್ರ ಮೇಲೆ ಜಾಸ್ತಿ ಹಾಕ್ಕೊಂಡಿಲ್ಲ ನೀರು. ಅದು ಹಾಕ್ಬಿಟ್ಟು ಚೆನ್ನಾಗಿ ನಾನು ತಿರುಗಿಸ್ಬಿಟ್ಟು ಒಂದು ಸಲ ಮುಚ್ಚಿ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಟೇಸ್ಟ್ ನೋಡಿ ಮುಚ್ಚಿಟ್ಟ ನಂತರ ಒಂದು ವಿಷಲ್ ಕೂಗ್ಸಿದ ನಂತರ ನೋಡಿ ಈ ಥರ ಆಗಿದೆ ಪಲಾವು.
ಹ್ಞೂ, ಏನು ಹೇಳೋದೇ ಬೇಡ ಅನ್ನೋ ಥರ ನೀಟಾಗಿ ಇಟ್ಬಿಟ್ರೆ ಆಯ್ತಲ್ಲ, ಅವ್ರು ಹೇಳೋದಕ್ಕೆ ಒಂಥರ.
ಇಷ್ಟು ಚೆನ್ನಾಗಿ ಆಗಿದೆ. ಉದುದ್ರಾಗಿ ಚೆನ್ನಾಗಿ ಬರಬೇಕು ಅಂತಂದರೆ ನಾನೇನು ಪ್ರೊಸೀಜರಲ್ಲಿ ಮಾಡಿದರೆ ಆ ರೀತಿ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಪಲಾವ್ ಮಾತ್ರ ಅಲ್ಟಿಮೇಟಾಗಿ ಚೆನ್ನಾಗಿತ್ತು. ನಾವು ಮಿಕ್ಸಿಗೆ ಹಾಕಿ ಮಾಡೋದ್ರಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೆಚ್ಚಿನ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಒಗ್ಗರಣೆ ಹಾಕಿ ತರಕಾರಿ ಮತ್ತು ಹಸ್ರುಗಾಯಿ ಎಲ್ಲ ಒಗ್ಗರಣೆ ಹಾಕಿ ನಾವು ಮಾಡಿದ್ರು ಕೂಡ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೊಸರು ಬಜ್ಜಿನೂ ಕೂಡ ನಾನು ಹಾಫ್ ಆನ್ ಅವರು ಬ್ಯಾಕ್ ಮುಂಚೆನೇ ನಾನು ಅದನ್ನು ಮಾಡಿ ರೆಡಿ ಮಾಡಿಟ್ಟಿದ್ದೆ. ನೋಡಿ, ಎಲ್ಲೂ ಕೂಡ ಈರುಳ್ಳಿ ಮತ್ತು ಸೌತೆಕಾಯಿ ಸಪ್ರೇಟು ಅಂತ ಅನಿಸ್ತಿಲ್ಲ, ಎಲ್ಲ ಒಂದಾಗಿ ಒಂಥರ ಒಂದೊತ್ತಾಗಿ ಚೆನ್ನಾಗಿ ಹೊಂದ್ಕೊಂಡಿದೆ ಮ್ಯಾರಿನೇಟ್ ಆಗಿ. ಹಂಗಾಗಿ ಇವಾಗ ರೆಡಿಯಾಗಿದೆ. ನನ್ನ ಮಗಳಿಗೂ ಕೂಡ ಸರ್ವ್ ಮಾಡಿಕೊಟ್ಟೆ.
ನೋಡಿ ಹೇಗಿದೆ, ಬನ್ನಿ ಬನ್ನಿ, ಹೇಗಿದೆ ನೋಡಿ ನಾನು ಮಾಡಿದಂಥ ರೆಡಿ ಟು ಈಟ್. ಆಶಾ ಈಟ್ ಮಾಡೋದಕ್ಕೆ ರೆಡಿ ಆಗಿದೆ. ಬನ್ನಿ.
ತಿಂಡಿ ಮಾತ್ರ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ಮೊಸರು ಬಜ್ಜಿ ಕಾಂಬಿನೇಷನ್ ಮತ್ತು ಗ್ರೀನಿಶ್ ಆಗಿರೋ ಪಲಾವು ಟೇಸ್ಟು ಕೂಡ ಅಷ್ಟೇ ಅಲ್ಟಿಮೇಟ್ ಆಗಿತ್ತು.
ನನ್ನ ಮಗಳು ಇನ್ನೂ ಬಂದಿಲ್ಲ. ಕೈ ತೊಳ್ಕೊಳೋದಕ್ಕೆ ಹೋಗಿ ಎಷ್ಟೊತ್ತು ಬೇಕಾ ಕೈ ತೊಳೆಯೋದು?
ನೀರು ಬೇಡ.
ಎಷ್ಟಾಗಿದೆ ಟೈಮು ತೋರಿಸು ನಿನ್ನ ಮೊಬೈಲಲ್ಲಿ. ನೋಡಿ ಫ್ರೆಂಡ್ಸ್, 3:40 ಆಗಿದೆ. ಇವಾಗ ನಮ್ಮದು ಒಂದು ತಿಂಡಿ, ನಮ್ಮ ತಿಂಡಿ ಈಗ ತಿಂತಾ ಇರೋದು. ಊಟದ ಟೈಮು ಮೀರಿ ಹೋಗಿದೆ.
Coffee tea time.
ಆಶಾ ಒಂದು ತುತ್ತು ತಿಂದಿಲ್ಲ, ನಾನೇ ತಿಂತಾ ಇರೋದು ಫಸ್ಟ್ನೇ ತುತ್ತು. ಅಷ್ಟು ತಾಣ. ನೋಡಿ ಫ್ರೆಂಡ್ಸ್ ಹೇಗಿದೆ, ಚೆನ್ನಾಗಿದೆ ಅಂತ ಫ್ರೆಂಡ್ಸ್. ಅವತ್ತು ಹೆಂಗಿತ್ತು ಅದೇ ಥರ ಇದೆ ಅಂತೆ, ಸೇಮ್ ಶೈಲಿಯಲ್ಲಿ ಮಾಡಿದ್ದೀನಿ. ಬಟ್ ಒಂದು ಆ್ಯಡ್ ಮಾಡಿದ್ದೀನಿ, ಏನು ಗೊತ್ತಾ, ಅವರೆಕಾಳು ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಚೆನ್ನಾಗಿರುತ್ತೆ. ಅವರೆಕಾಳು ಹಾಕಿ ಮಾಡಿದರೆ ಪಲಾವ್ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಅವರೆಕಾಳು ಹಾಕಿ ಟೊಮಟೊ ಬಾತು ಅಥವಾ ಪಲಾವ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಬಟಾಣಿ ಸಿಗದಿದ್ದಾಗ ಹಸಿ ಬಟಾಣಿ ಈ ಒಂದು ಐಡಿಯಾನ ನಾವು ಮಾಡ್ಬೋದು ಅವರೆಕಾಳಿದ್ದಂಥ ಟೈಮಲ್ಲಿ. ಹಾಯ್ ಫ್ರೆಂಡ್ಸ್, welcome back. ನಾವಿವಾಗ ತಾನೇ ತಿಂಡಿ ತಿಂದು ಬಂದ್ವಿ. ಈಗ 4:30 ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಂದು ಇವತ್ತು ಯಾವ ಥರ ಇದೆ ಒಂದು ಡೇ ಅಂದರೆ, ನಿಮ್ಮ ಲೈಫಲ್ಲೂ ಈ ಥರದೊಂದು ಡೇ ಬಂದಿದೆಯಾ, ಬಂದಿತ್ತಾ ಅನ್ನೋದನ್ನು ನಾನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ನೋಡಿದ ಮೇಲೆ ಆಯಿತಾ. ನಿಮ್ಮ ಲೈಫಲ್ಲೂ ಕೂಡ ಇಷ್ಟು ಏನು ಕೆಲಸ ಇಲ್ಲದೆ, ಏನೋ ಒಂದು ಫಂಕ್ಷನ್ ಇಲ್ಲದೆ, ಅಥವಾ ಏನೋ ಒಂದು ಕಾರ್ಯ ಇಲ್ಲದೆ, ಏನೋ ಒಂದು ತೊಂದರೆ ರಿಸ್ಕ್ ಇಲ್ಲದೆ 4 ಗಂಟೆ 4:30ಗೆ ತಿಂಡಿ ತಿಂದಿರೋಂಥದ್ದು ಇದೆಯಾ? ಬೆಳಗ್ಗೆಯಿಂದ ಬರೀ ಟೀ ಕುಡ್ದಿರೋದಷ್ಟೇ. ಸುಮ್ಮನೆ ಉಪವಾಸ. ಯಾವುದಾದ್ರೂ ದೇವ್ರಿಗಾದರೂ ಹೆಸ್ರು ಹೇಳಿ ಉಪವಾಸ ಇದ್ದಿದ್ರೆ ಒಳ್ಳೇದಾದರೂ ಆಗ್ತಿತ್ತು ಹೆಂಗೋ ಗೊತ್ತಿಲ್ಲ. ಬಟ್ ಯಾವ ದೇವ್ರಿಗೂ ನಾನು ಉಪವಾಸ ಇಲ್ಲ, ಇನ್ನೂ ಸ್ನಾನ ಕೂಡ ಆಗಿಲ್ಲ. ಹಿಂಗೆ ಲೇಸಿಯಾಗಿ ಹಿಂಗೆ ಕಾಲ ಕಳೆದು ನಾನು 4:30ಗೆ ನನ್ನ ಮಗಳಿಗೂ ಕೂಡ ಊಟ ಅಡುಗೆ ಮಾಡಿಕೊಟ್ಟಿರೋಂಥದ್ದು 4:30ಗೆ. ಇವಾಗ ಫಿನಿಶ್ ಆಗಿ ಹೊರಗಡೆಯಿಂದ ಬಂದಿರೋಂಥದ್ದು 4:30ಗೆ ತಿಂಡಿ ತಿಂದು ಈಗ ಜಸ್ಟ್ ಬಂದಿರೋದು. ಅಲ್ಲಿ ನೋಡು, ನಾವು ಆ ಥರ ತಗೋಬೇಕಲ್ಲ, ಯಾವಾಗ ತಗೊಳ್ಳೋದು? ವಾ, ಹುಡುಗರಲ್ಲಿ ಹೆಂಗೆ ಗುಬ್ರಾಕಂತಾನೆ ಅವ್ನು, ಗಾಡಿ ಹೊಡಿದನು ಗುಬ್ರಾಕ್ತಾವನ ಅವನವನಿಗೆ. ಎಷ್ಟು ಕಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಲೈಕ್ ಮಾಡಿ ವೀಡಿಯೋಸ್ನ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ನನ್ನ ವೀಡಿಯೋಸಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಆಮೇಲೆ ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮರಿದೆ.
ಮಾಡ್ರಿ.
ನೋಡಿ ಫ್ರೆಂಡ್ಸ್, ನನ್ನ ನಾಲ್ಗೆ ದಪ್ಪ ಆಗಿದೆ, ನನಗೆ ತಿರ್ಗೋದಿಲ್ಲ ಅಂದರೆ ಇವಳು ಹಂಗೆ ಮಾಡ್ತಾಳೆ.
ಉಪ್ಪು ಜಾಸ್ತಿ ಹಾಕಿ.
ಹೌದು ಫ್ರೆಂಡ್ಸ್, ನಾನು ತುಂಬ ಉಪ್ಪು ತಿನ್ನೋದು, ನಂಗೆ ಗೊತ್ತಾ, ಉಪ್ಪಿನ ಪ್ರಿಯೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಉಪ್ಪು ತಿಂತಾ ಇರ್ತೀನಿ. ಇವತ್ತು ಮಾತ್ರ ಉಪ್ಪು ಪಲಾವ್ಗೆ ಮೊಸರು ಬಜ್ಜಿಗೆ ಜಾಸ್ತಿ ಉಪ್ಪು ಹಾಕಿದ್ದೆ ಅಂದರೆ ನಾನು ಉಪ್ಪು ಆಡೇ ಮಾಡೋದು ಬೇಡ, ಅಷ್ಟು ಉಪ್ಪು ಹಾಕ್ಬಿಟ್ಟಿದ್ದೆ. ಅಂದರೆ ಕರೆಕ್ಟಾಗಿತ್ತು ಉಪ್ಪು, ಮತ್ತೆ ಹಾಕ್ಕೊಳ್ಳೋ ಥರ ಇರಲಿಲ್ಲ, ಕರೆಕ್ಟಾಯಿತು.
ಉಪ್ಪು ಹಾಕೊಂಡ್ರು ಉಪ್ಪಿನಕಾಯಿ ಜೊತೆಗೆ.
ಹಾಂ, ಉಪ್ಪಿನಕಾಯಿ ಬೇರೆ ಸೈಡಿಗೆ ಹಾಕಿದ್ನಾ, ನಾನಂತೂ ಉಪ್ಪಿನಕಾಯಿ ಮುಟ್ಲಿಲ್ಲ. ಪಾಪ ನಮ್ಮ ಆಶಾ ಉಪ್ಪಿನಕಾಯಿ ತೊಗೊಂಡು ಮೊಸರು ಬಜ್ಜಿ ಕಲ್ಸ್ಕೊಂಡು ಊಟ ಮಾಡಿದ್ಲು, ನಾನು ತಿನ್ನಲೇ ಇಲ್ಲ, ಸುಮ್ಮನೆ ಹಾಕಿದ್ದು. ಕೆಲವೊಂದು ಸಲ ಉಪ್ಪಿನಕಾಯಿ ಹಾಕ್ಕೊಂತೀವಿ ತಟ್ಟೆಗೆ, ಬಟ್ ಅದು ತಿನ್ನೋದೇ ಇಲ್ಲ. ಇವತ್ತು ನಾನು ತಿಂದಿಲ್ಲ, ನೆನ್ನೆದೇ ನನ್ನ ಮಗಳು ತಿನ್ನಲಿಲ್ಲ. ಹಿಂಗೆ ವೇಸ್ಟ್ ಆಗ್ತಾನೆ ಇರುತ್ತೆ, ಬಟ್ ಹಾಕ್ತಾನೆ ಇರ್ತೀನಿ. ಬಟ್ ಒನ್ ಟೈಮ್ ಆದರೂ ಒಬ್ರದ್ದು ವೇಸ್ಟ್ ಆಗುತ್ತೆ ಉಪ್ಪಿನಕಾಯಿ ಮಾತ್ರ. ಇವಾಗ ಜಸ್ಟ್ ಅಂತ ಆಯಿತು. ದಯವಿಟ್ಟು ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೂ ಕೂಡ ನನ್ನ ಒಂದು ವೀಡಿಯೋಸ್ ನಿಮ್ಗೆ ಇಷ್ಟ ಆಗಲ್ವಾ, ಇಷ್ಟ ಆಗಲ್ಲ ಅಂತ ನನಗಿದ್ರೆ ಅದಕ್ಕೂ ಕೂಡ ಕಮೆಂಟ್ ಮಾಡಿ ಆಯಿತಾ. ನನ್ನಲ್ಲಿ ಏನು ತಪ್ಪಿದೆ ಅದನ್ನು ಕೂಡ ಹೇಳಿ, ನಾನು ತಿದ್ಕೊತೀನಿ. ನಿನ್ನ ವೀಡಿಯೋ ಇಷ್ಟನೇ ಪಡಲ್ಲ, ಲೈಕೇ ಆಗಲ್ಲ ಅದನ್ನು ಕೂಡ ಹೇಳಿ. ನನ್ನಲ್ಲಿ ಏನು ತಪ್ಪು ಕಂಡಿದ್ರೆ ಅದನ್ನು ಹೇಳಿ, ನಾನು ಅದನ್ನು ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಆಯಿತಾ. ಇಲ್ಲ ನನ್ನ ವೀಡಿಯೋಸ್ ನಿಮಗೆ ಅಷ್ಟೊಂದು ಇಷ್ಟ ಆಯಿತು ಅಂತಂದರೆ ನಾನು ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ ಪ್ಲೀಸ್. ಆ ಥರ ವೀಡಿಯೋ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್. ಸಾಯಂಕಾಲಕ್ಕೆ ಅಡುಗೆನೇ ಮಾಡಲ್ಲ, ಹೊಟ್ಟೆ ಫುಲ್ ಆಗಿಬಿಟ್ಟಿದೆ ಇಬ್ಬರಿಗೂ. 1.5 ಲೋಟ ಅಕ್ಕಿ ಹಿಟ್ಟು ಪಲಾವ್ ಮಾಡಿದ್ದಂಥದ್ದು ಫುಲ್ ಫಿಲಪ್ ಆಗಿದೆ. ಸಾಯಂಕಾಲಕ್ಕೆ ಏನಿಲ್ಲ, ಒಂದು ಒಳ್ಳೆ ಕಾಫಿ ಅಥವಾ ಒಂದು ಒಳ್ಳೆ ಟೀ ಮಾಡಿಬಿಟ್ಟು ಇವಾಗ ಒಂದು ಅರ್ಧ ಗಂಟೆ ಸುಧಾರಿಸ್ಕೊಂಬಿಟ್ಟು ನನ್ನ ಮಗಳನ್ನ ಸ್ನಾನಕ್ಕೆ ಕಳಿಸಿ, ಅದಾದಮೇಲೆ ನಾನು ಇವಾಗ ನಾನೆಲ್ಲ ಇವಾಗ ಕೆಲಸ ಮುಗಿಸಿ ನಾ ಇನ್ನೇನೊಂದು ಇವತ್ತು ಫುಲ್ ರೆಸ್ಟ್ ತೊಗೋಬೇಕು ಸ್ವಲ್ಪ, ಹಿಂಗೇನಕ್ಕೋ ರೆಸ್ಟ್ ಬೇಕು ಅನ್ನಿಸ್ತಾ ಇದೆ, ರೆಸ್ಟ್ ಮಾಡಬೇಕು. ಹಾಂ, ಇಷ್ಟು ಹೇಳ್ತಾ ಕಂಟಿನ್ಯೂ ಮಾಡ್ತೀನಿ. ಎಷ್ಟಾಗುತ್ತೋ ನನ್ನ ವೀಡಿಯೋಸ್ ಎಷ್ಟಾಗುತ್ತೋ ಅಷ್ಟು ನಾನು ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ. ನನಗೆ ಯಾವುದೇ ಶಾಪಿಂಗ್ ಗೀಪಿಂಗ್ ಮಾಡೋದಕ್ಕೆ ಅಮೌಂಟ್ ಬೇಕಲ್ವಾ ಫ್ರೆಂಡ್ಸ್, ಅಮೌಂಟ್ ಇದ್ದರೆ ನಾನು ಮಾಡೋದು. ನಾವು ಏನು ರುಟೀನಲ್ಲಿ, ನನ್ನ ಒಂದು ರುಟೀನಲ್ಲಿ ಏನು ನಡೀತಾ ಇದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವೀಡಿಯೋಗೋಸ್ಕರ ನಾನು ಏನು ಹೋಗಿ ತಂದು ಪರ್ಚೇಸ್ ಮಾಡಿ ನೋಡಿ ಫ್ರೆಂಡ್ಸ್ ಅಂತ ನಾನು ತೋರಿಸೋದಕ್ಕೆ ನನ್ನ ಹತ್ರ ಅಮೌಂಟು ಇಲ್ಲ, ಆ ಥರದ್ದು ಒಂದು ಇದಿಲ್ಲ. ನನ್ನ ಒಂದು ಲೈಫಲ್ಲಿ ಏನು ನಡೀತಾ ಇದೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ, ಮಾರ್ನಿಂಗ್ ಟು ಈವ್ನಿಂಗ್ ನಾನು ನನ್ನ ಒಂದು ರುಟೀನ ನಾನು ನಿಮ್ಮ ಜೊತೆ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ, ಓಕೆ. ದಯವಿಟ್ಟು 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 ಲೈಕ್ ಮಾಡಿ, ಓಕೆನಾ.
ಅಂತ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.